ಉತ್ತಮ ತಬಲಾ ವಾದಕರಾಗಿ, ಕೆಲವೊಂದು ಸರ್ತಿ ಬೀದಿ ನಾಟಕಗಳಲ್ಲಿ ನಟರಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯವನ್ನ ನಮ್ಮೊಂದಿಗೆ ಹಂಚಿಕೊಂಡ. ಹಾಗಾಗಿ ನಮ್ಮ ಮತ್ತು ರಮೇಶ್ ಸರ್ ಅವರ ಒಂದು ಸ್ನೇಹ ಭದ್ರವಾಗಿ ಬೆಳೆಯಿತು. ಇಂದಿಗೂ ಸಹ ನಾವು ಒಬ್ರನ್ನೊಬ್ರು ನಾವು ನೋಡಿನಪ್ಪ ಅಂದ್ರೆ ಅಷ್ಟು ಆತ್ಮೀಯವಾಗಿ ಒಬ್ಬರನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೀವಿ. ಕಳೆದ ವರ್ಷ ನಾನು ನಿವೃತ್ತಿಯಾಗಿದ್ದೇನೆ, ಈಗ ನಿನ್ನನ್ನ ನೀವು ನಿವೃತ್ತಿ ಆಗ್ತಾ ಇದ್ದೀರಾ. ನಮ್ಮ ನಿವೃತ್ತಿ ಸಂಘಕ್ಕೆ ನಿಮ್ಮನ್ನ ಸ್ವಾಗತ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಅನೇಕ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಅವರು ಪದಾಧಿಕಾರಿಗಳಾಗಿದ್ದಾರೆ, ಸದಸ್ಯರಾಗಿದ್ದಾರೆ. ಅವರನ್ನ ಎಷ್ಟು ಕೊಂಡಾಡಿದ್ರು ಕಡಿಮೆ. ಅಂತಹ ವ್ಯಕ್ತಿ ವೃತ್ತಿಯಿಂದ ನಿವೃತ್ತಿಯನ್ನ ಹೊಂದಿ ಇವತ್ತು ವಿಶ್ರಾಂತ ಜೀವನಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅವರ ವಿಶ್ರಾಂತ ಜೀವನ ಬಹಳಷ್ಟು ಸುಖಕರವಾಗಿರ್ಲಿ ಅಂತೇಳಿ ನಾನು ನಮ್ಮ ಕಲಾ ಸಂಘದ ಪರವಾಗಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಹಾಗೆ ಉಸಿರು ನಿಲ್ಲುವುದರೊಳಗಾಗಿ ಹೆಸರು ನಿಲ್ಲುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಉಸಿರು ನಿಲ್ಲುವುದರೊಳಗಾಗಿ ಹೆಸರು ನಿಲ್ಲುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಸಾಗಿದಂತವರು ಶ್ರೀಯುತ you Ramesh sir ಅವರು.
ಸರ್ ಅಂದ್ರೆ ಒಳ್ಳೆಯತನಕ್ಕೆ ಪ್ರತಿರೂಪವೇ ರಮೇಶ್ ಸರ್ ಅಂತ ಹೇಳ್ಬೋದು. ಅವ್ರ ಬಗ್ಗೆ ಚಿಕ್ಕ ಕವನ ಹೇಳ್ತೀನಿ. ನಿಮ್ಮ ಹೆಸರು ರಮೇಶ್, ನಿಮ್ಮ ದೇವರು ಪರಮೇಶ, ನಿಮ್ಮದು ಕನ್ನಡ ಭಾಷಾ, ನಿಮ್ಮ ಮೆದುಳು ಚಿತ್ರಕಲೆಯ ಕೋಶ, ನಿಮ್ಮದು ಸಾದಾ ಸೀದಾ ವೇಷ, ಯಾರಿಗೂ ತರಿಸುವುದಿಲ್ಲ ರೋಷ, ನಿಮಗೆಲ್ಲ ಆವೇಶ, ಎಲ್ಲರ ಹತ್ತಿರ ಮಾಡುತ್ತೆ ಮಾಡುತ್ತಾ ಇರುತ್ತೀರಿ ತಮಾಷ, ನಿಮ್ಮ ಪತ್ನಿ ಪ ಮಕ್ಕಳ ಮೇಲೆ ಹಾರುತ್ತಿರುತ್ತೀರಿ ಹಾಕುತ್ತಿರುತ್ತೀರಿ ಪ್ರೇಮದ ಪಾಶ, ನಿಮ್ಮ ಪತ್ನಿ ಮಕ್ಕಳ ಮೇಲೆ ಹಾಕುತ್ತಿರುತ್ತೀರಿ ಪ್ರೇಮದ ಪಾಶ. ಭಗವಂತನು ಸದಾ ನಿಮ್ಮ ಜೀವನದಲ್ಲಿ ತುಂಬಲಿ ಸುಖ ಸಂತೋಷ, ಭಗವಂತನು ಸದಾ ನಿಮ್ಮ ಜೀವನದಲ್ಲಿ ತುಂಬಲಿ ಸುಖ ಸಂತೋಷ.
ಎಲ್ಲರೂ ಕೇಳ್ತಾರೆ, ಆಗ್ಲೇ ರಿಟೈರ್ಡ್ ಆದ ನನಗೆ ಅನುಮಾನ ಬರಕತ್ಬಿಟ್ಟದ, ಅರವತ್ತು ವರ್ಷ ಆಯ್ತದ. ಎಲ್ಲರೂ ರಿಟೈರ್ಡ್ ಆದ ನಿನಗೆ ಅರವತ್ತು ವರ್ಷ ಆಗ್ತದೆ, ನನಗೆ ಅನುಮಾನ ಬರಕತ್ಬಿಟ್ಟದ. ಹೀಗಾಗಿ ನನ್ನ ಆತ್ಮೀಯವಾಗಿರ್ತಕ್ಕಂಥ ಎಲ್ಲ ಹೃದಯವಂತರಿಗೆ ನನ್ನ ಮೇಲೆ ಅಭಿಮಾನದಿಂದ, ಪ್ರೀತಿಯಿಂದ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ನನ್ನನ್ನು ಆಶೀರ್ವಾದಿಸಿದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾನು ಪ್ರಪ್ರಥಮವಾಗಿ ವಿದ್ಯಾಭ್ಯಾಸವನ್ನ ಕಂಪ್ಲಿಯ ತಳವಾರಗುಣಿಯಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಅಭ್ಯಾಸ ಮಾಡಿದೆ. ನಂತರ ಆರನೇ ತರಗತಿಯಿಂದ ಪಿ ಯು ಸಿ ಸೆಕೆಂಡ್ ಇಯರ್ವರೆಗೂ ಕಂಪ್ಲಿಯ ಸರ್ಕಾರಿ ಸ್ವಾಮಿಯಾಚಂದ್ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿ, ನಂತರ ನನ್ನ ಮುಂದಿನ ಒಂದು ವಿದ್ಯಾಭ್ಯಾಸವನ್ನ ಗದಗಿನ ವಿಜಯ ಕಲಾಮಂದಿರದಲ್ಲಿ ಐದು ವರ್ಷದ diploma course, art master in diploma course ಅನ್ನ ಅಭ್ಯಾಸ ಮಾಡಿ, ನಾನು ಥರ್ಡ್ ಇಯರ್ ಅಲ್ಲಿ ಇರಬೇಕಾದ್ರೆ ನನಗೆ ಇಂಟರ್ವ್ಯೂ ಬಂತು. ಆ ಇಂಟರ್ವ್ಯೂನಲ್ಲಿ ನಾನು ಹಲೋ ಅಂದೇ ನಾನು ಐವತ್ತು ಮಾರ್ಕ್ಸಿಗೆ ಗುಲ್ಬರ್ಗದಲ್ಲಿ ಇಟ್ಟಿದ್ರು. ಅಲ್ಲಿ ಓರಲ್ ಇಂಟರ್ವ್ಯೂ ಇತ್ತು. ಐವತ್ತಕ್ಕೆ ಮೂವತ್ತಾರು ಪಾಯಿಂಟ್ ಐದು ಆರು ಅಂಕಗಳನ್ನ ಗಳಿಸಿ ನಾನು ಸೆಲೆಕ್ಟ್ ಆದೆ. ಅಲ್ಲಿಂದ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನನಗೆ ಆದೇಶ ಬಂತು, ನೀವು ಸರ್ಕಾರಿ ಪ್ರೌಢಶಾಲೆ ಸಿಂಗ್ರಿಹಳ್ಳಿಯಲ್ಲಿ ಆಯ್ಕೆಯಾಗಿದ್ದೀರಿ, ಜಾಯಿನ್ ಆಗಂತ ಹದಿನೈದು ನಿಮಿಷ ಟೈಮ್ ಕೊಟ್ಟಿದ್ರು. ನನಗೆ ಆದೇಶದಲ್ಲಿ Ballari ತಾಲೂಕು ಮತ್ತು ಜಿಲ್ಲೆ ಸಿಂಗಾರಹಳ್ಳಿ ಅಂತ ಕೊಟ್ಬಿಟ್ರು. ಇಲ್ಲಿ ಬಂದು ಬಳ್ಳಾರಿಯಲ್ಲಿ ಕೇಳಿದ್ರೆ ಸಿಂಗರಹಳ್ಳಿ ಯಾರಿಗೂ ಗೊತ್ತಿಲ್ಲ, ಬಸ್ ನಿಲ್ದಾಣದಲ್ಲಿ ಕೇಳಿದೆ ಯಾರಿಗೂ ಗೊತ್ತಿಲ್ಲ. ಮತ್ತೆ ಯಾವ ಊರಲ್ಲಿ ಇದೆ ಅಂತೇಳಿ ನನಗೆ ಸರಿಯಾದ ಮಾಹಿತಿಗೆ ನಾನು ಡಿ ಡಿ ಪಿ ಆಫೀಸಲ್ಲಿ ಕೇಳಿದಾಗ ಅದು ಇಲ್ಲಿ ಬರಲ್ಲ, ಹರಪನಹಳ್ಳಿ ತಾಲೂಕು ಸಿಂಗರಹಳ್ಳಿಯಲ್ಲಿ ಅಂತ ಅಲ್ಲಿ ಬರುತ್ತೆ ಅಂತ ಅಲ್ಲಿ ಹೋದೆ ನಾನು. ನಾನು ಹೋದೆ ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಕೇಳಿದ್ರು ಕೂಡ ಸಿಂಗರಹಳ್ಳಿ ಯಾರಿಗೂ ಗೊತ್ತಿಲ್ಲ ಅಂತ ಒಂದು ಪರಿಸ್ಥಿತಿ. ಮತ್ತೆ ಅಲ್ಲಿ ಪ್ಯಾಸೆಂಜರ್ಸ್ ಎಲ್ಲ ಇದ್ರು, ಅವರೆಲ್ಲ ಏನಪ್ಪ ಏನ್ ಇಷ್ಟೆಲ್ಲ ಕೇಳ್ತಾರೆ, ಏನ್ರಿ ಎಲ್ಲಿ ಹೋಗ್ಬೇಕ್ರಿ ಅಂದ್ರು. ನಾನ್ ಸಿಂಗ್ರಹಳ್ಳಿಗೆ ಹೋಗ್ಬೇಕ್ರಿ ಅಂದೆ. ಐದು ಒಂದು davanagere ಬಸ್ ಬರ್ತಾರೆ, ಈಗ ಕಂಚಿಕೇರಿ ಮೇಲೆ ಜಂಬುಲಿಂಗನಹಳ್ಳಿ ಈ ತರ ಬರ್ತಾ ಇದ್ರು, ಅಲ್ಲಿ ಬಂದ್ ಬಸ್ ಬರ್ತದೆ ಅವರಪ್ಪ ಅಂತೇಳಿ ನಾನು ಅವನ ಜೊತೆಗೆ ಸೇರ್ಕೊಂಡೆ. ಸೇರ್ಕೊಂಡು ಅವ್ರ ಪಾಪ ಅವನು ಅನ್ಎಜುಕೇಟೆಡ್ ಹುಡುಗ, ನಾನ್ ತೋರಿಸ್ತೀನಿ ಅಂತಂದ. ಸರಿ ಅಂತ ಬಂದ್ವಿ, ಜಂಬುಲಿಂಗನಹಳ್ಳಿ ಇಳಿದೆ. ಎಲ್ಲೈತಪ್ಪ ಸಿಂಗ್ರಹಳ್ಳಿ ಅಂದ್ರು. ಇಲ್ಲ ಸರ್, ಇಲ್ಲಿಂದ ಎರಡು ಕಿಲೋಮೀಟರ್ ನಡೆದು ಹೋಗ್ಬೇಕಂದ. ತೋರ್ಸಪ್ಪ ಮಾರಾಯ, ನನಗೆ ಗೊತ್ತಿಲ್ಲ. ಯಾವ್ದೋ ಹೊಲದೊಳಗೆಲ್ಲ ನಡ್ಕೊಂಡು ಹೋಗಿ ಸಿಂಗ್ರಹಳ್ಳಿ ಸೇರಿದೆ. ಅಲ್ಲಿ ಹೋದಾಗ ಹೆಡ್ ಮಾಸ್ಟರ್ ಇಲ್ಲಿ ಪೋಸ್ಟ್ ಇಲ್ಲ ಅಂದ್ಬಿಟ್ರು.
ಈ ಪೋಸ್ಟ್ ಎಲ್ಲ ನಿಮಗೆ ಅಂದ್ರು. ಮತ್ತೆ ಏನ್ ಮಾಡುವ ಸರ್, ನೀವು ಹೋಗಿ ಚೇಂಜ್ ಮಾಡ್ಕೊಂಡು ಹೋಗ್ರಿ ಅಂದ್ರು. ಸರ್ ಇಲ್ಲಿ ಯಾವುದೇ ರೀತಿಯ ವಸತಿ ಇಲ್ಲ, ಹೋಟೆಲ್ ಇಲ್ಲ, ಬಸ್ಸಿನ ವ್ಯವಸ್ಥೆ ಅಂತೂ ಸರಿಯಾಗಿ ಇಲ್ಲೇ ಇಲ್ಲ ಅಂದ್ರು. ಇದು ಒಳ್ಳೆ ಪರಿಸ್ಥಿತಿ ಬಂತಲ್ಲಪ್ಪ, ಎಂತ ಅಂಡಮಾನ್ ನಿಕೋಬಾರ್ನಾಗ ಹಾಕ್ಬಿಟ್ರು ನನ್ನ ಅಂದ್ರು. ಆಮೇಲೆ ಬಂದೆ, ಹೋಗೋಣ ಮತ್ತೆ ಸಾಯಂಕಾಲ ಆಯ್ತು, ಹೋಗೋಣ ಅಂತೇಳಿ ಬಸ್ ಬರ್ತಾ ಇದ್ರಿ ಅಂತ ನಮ್ಮ ಶ್ರೀರಾಮುಲು ಸರ್ ಇದ್ರು, ರಿಟೈರ್ಡ್ ಆಗ್ಯಾರ ಅವರು, ಅವರು ಅಲ್ಲೇ ಕೆಲಸ ಮಾಡ್ತಾ ಇದ್ರು. ಹೋಗೋಣಪ್ಪ ಅಂದ್ರೆ ಸರಿ ಬಸ್ ಬರೋದಿಲ್ಲ, ನಡ್ಕೊಂಡು ಹೋಗ್ಬೇಕಂದ್ರೆ ತೆಲುಗಿಗೆ ಎಂಟು ಕಿಲೋಮೀಟರ್ ತೆಲುಗಿ ಸಿಂಗ್ರಳ್ಳಿಯಿಂದ ಸಿಂಗ್ರಳ್ಳಿಯಿಂದ ನಡೆದು ಬಂದೆ, ರಾತ್ರಿ ಆಯ್ತು. ಮತ್ತೆ ಬಂದೆ ಗುಲ್ಬರ್ಗಕ್ಕೆ ಹೋಗೋಣ ಅಂತೇಳಿ ಮರು ದಿವಸ ಗುಲ್ಬರ್ಗಕ್ಕೆ ಹೋದೆ. ಗುಲ್ಬರ್ಗಕ್ಕೆ ಹೋದ್ರೆ ಎಲ್ರಿ ಹೆಡ್ ಮಾಸ್ಟರ್ ಲೆಟರ್ ತಂದಿರ, ವೇಕೆನ್ಸಿ ಇಲ್ಲ ಅಂತ ಹೇಳಿ ಅಂದ್ರು. ಇಲ್ಲ ಸರ್, ಇಲ್ಲ ಅದು ಬೇಕು, ಅದು ಬೇಕಿದ್ರೆ ನಿಮಗೆ ಚೇಂಜ್ ಮಾಡಿಕೊಡ್ತೀನಿ ಅಂತ. ಸರಿ ಬಿಡು ಅಂತೇಳಿ ನಾನು ಮತ್ತೆ ಸಿಂಗ್ರಳ್ಳಿಗೆ ಹೋದೆ. ಸಿಂಗ್ರಳ್ಳಿಗೆ ಹೋದ್ರೆ ಲೆಟರ್ ಬರ್ಕೊಟ್ಟು ಹೋಗ್ರಿ ಜಾಯ್ನ್ ಆಗ್ರಿ ಅಂತೇಳಿ ಹೋದೆ. ಹೋದ್ಮೇಲೆ ಅಲ್ಲಿ ಆಫೀಸ್ನಲ್ಲಿ ಇಲ್ಲ ನೀವು ಲೆಟರ್ ತಂದ್ರೆ ಉಪಯೋಗ ಇಲ್ಲ, ಈಗ ಎರಡು ಪೋಸ್ಟ್ ಇರ್ತಾವ ಕ್ರಾಫ್ಟ್ ಅಲ್ಲಿ, ನೀವು ಹೋಗಿ ಯಾವುದೇ ಒಂದು ಪೋಸ್ಟ್ ಇದ್ರು ಅಲ್ಲಿ ಹೋಗಿ ಜಾಯಿನ್ ಆಗ್ಬೇಕಂತೇಳಿ ಮತ್ತೊಂದು ಆದೇಶ ಕೊಟ್ಟರು. ಮತ್ತೆ ಬಂದು ಮತ್ತೆ ಸಿಂಗ್ರಳ್ಳಿಯಲ್ಲಿ ಜಾಯಿನ್ ಆದೆ. ಅಂತ ಹೇಳಿದ್ದಾರೆ, ನಿನ್ನ ಕರ್ತವ್ಯವನ್ನು ನೀನು ಮಾಡು, ಈ ಫಲಾಫಲ ಆ ದೇವರು ನೋಡ್ತಾನೆ ಅಂತ ಹೇಳಿದ್ರು. ಅಂತಹ ಒಂದು ಪ್ರೀತಿ ವಿಶ್ವಾಸವನ್ನ ನಾನೆಲ್ಲ ಸಂಪಾದಿಸಿದ್ರು ನನ್ನ ಜನ್ಮ ಸಾರ್ಥಕ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.